ಆ ಭಗವಂತನ ಕಥೆಯನ್ನ ಕೇಳ್ತಾ ಇದ್ರೆ ಯಾರಿಗೆ ಬೇಜಾರಾಗತ್ತೆ ಅಂತ ಕೇಳ್ತಾರೆ. ಇವತ್ತು ನಾವು ಆ ಶೌನಕಾದಿ ಋಷಿಗಳ ಜಾಗದಲ್ಲಿ ನಿಂತು ನೋಡಿ ಭಗವಂತನ ಕಥೆಯನ್ನು ಯಾಕೆ ಕೇಳ್ತೀವಿ? ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀವಿ, ಇದೊಂದು ಕರ್ತವ್ಯ ಅನ್ನೋ ಥರ. ಏನೋ ಕೆಲವರು ಯಾರೋ ಒತ್ತಾಯದಿಂದ ಕರೆದಿದ್ದಾರೆ, ಆದ್ದರಿಂದ ಹೋಗಿದ್ದೀವಿ, ಕೇಳ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ಕೇಳ್ತಿದ್ದಂಗೆ ಸ್ವಲ್ಪ ಬೇಜಾರು ಆಗ್ಬೋದು. ಹೀಗೆ ಬೇರೆ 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 ಮನಸ್ಥಿತಿಯಲ್ಲಿ ನಾವು ಕಥೆಗಳನ್ನು ಕೇಳ್ತಿದ್ದೀವಿ. ಆದರೆ ಅವ್ರು ಹೇಳ್ತಾರೆ, ಭಗವಂತನ ಕಥೆ ಹೇಳ್ತಾ ಇದ್ರೆ ನಮಗೆ ಬೇಜಾರೇ ಆಗಲ್ಲ. ಯಚ್ಛೃಣ್ವತಾಂ ರಸಜ್ಞಾನಾಂ ಸ್ವಾದು ಸ್ವಾದು ಪದೇ ಪದೇ, ಹೆಜ್ಜೆ ಹೆಜ್ಜೆಗೆ ಆ ಕಥೆ ನಮಗೆ ಸ್ವಾರಸ್ಯಕರವಾಗಿರುತ್ತೆ ಅಂತ. ಇದು ಬಹಳ ಆಶ್ಚರ್ಯಕರವಾದ ಸಂಗತಿ. ಈ ಪ್ರಶ್ನೆಯನ್ನು ಎತ್ತುಕೊಂಡು ನಮಗೆ ಒಂದಿಷ್ಟು ಸಲ ಭಾಗವತವನ್ನು ಕೇಳ್ತಿದ್ದ ಹಾಗೆ, ದಶಮಸ್ಕಂದ ಶುರು ಆದ ಕೂಡಲೇ ಈ ಕಥೆ ಆಗುತ್ತೆ, ಈ ಕಥೆ ಆದ್ಮೇಲೆ ಈ ಕಥೆ ಬರುತ್ತೆ, ಈ ಕಥೆ ಆದ್ಮೇಲೆ ಈ ಕಥೆ ಬರುತ್ತೆ, ಬರ್ತಾ ಇದೆಯಲ್ಲ, ಏನಿದೆ ಇದರಲ್ಲಿ, ಅದರಲ್ಲಿ ಏನು ರಸಜ್ಞತೆ ಅಂತ ಅನಿಸುವಂಥ ಒಂದು ಸಂಭವ ಇದೆ. ಇವ್ರು ಹೆಂಗೆ ಇದು ಕೇಳಲಿಕ್ಕೆ ಸಾಧ್ಯ ಆಯಿತು? ಇವ್ರಿಗೆ ಯಾಕೆ ಹೆಜ್ಜೆ ಹೆಜ್ಜೆಗೆ ಇದು ಅತ್ಯಂತ ಆಕರ್ಷಕ ಆಯಿತು, ನಮಗೆ ಯಾಕೆ ಬೇಜಾರಾಗ್ಲಿಕ್ಕೆ ಶುರು ಆಗತ್ತೆ ಅಂತ ಈ ಒಂದು ಪ್ರಶ್ನೆಯನ್ನ ಕೇಳ್ಕೊಂಡು, ಅದು ಯಾವ ಥರ ಕೇಳಿದರೆ ಅದು ನಮಗೂ ಕೂಡ ಹಾಗಾಗುತ್ತೋ ಆ ಥರ ಕೇಳಬೇಕು ಅಂತ. ಅದು ಏನು ಹೇಳಿದ್ದಾರೆ, ಅದು ಹೆಂಗೆ ಕೇಳಬೇಕು ಅಂತಂದ್ರೆ, ತಸ್ಮಾತ್ ಮುಂದೆ ಶುಕಾಚಾರ್ಯ ಹೇಳುವಂತಹ ಮಾತು, ತಸ್ಮಾತ್ ಭಾರತ ಸರ್ವಾತ್ಮ ಭಗವಾನ್ ಹರಿರೀಶ್ವರ ಶ್ರೋತವ್ಯ ಕೀರ್ತಿತವ್ಯಶ್ಚ ಮಂತವ್ಯಶ್ಚ ಇಚ್ಛತಾ ಅಭಯಂ. ಅಲ್ಲಿ ಬಳಸಿರುವಂತಹ ಶಬ್ದ ಭಗವಂತನನ್ನು ಕೇಳಬೇಕು ಅಂತ ಅಷ್ಟೇ. ತಸ್ಮಾತ್ ಭಾರತ, ಹೇ ಪರೀಕ್ಷಿತರಾಜನ್, ಸರ್ವಾತ್ಮ ಭಗವಾನ್ ಹರಿಹಿ ಅಂತ ಶಬ್ದ ಬಳಸಿದಾರಲ್ಲ, ಇಲ್ಲಿ ನಾವು ಹರಿಹಿ ಅನ್ನೋ ಶಬ್ದವನ್ನು ಗಮನಿಸಿದ್ರೆ ಗೊತ್ತಾಗತ್ತೆ. ಹರಿಕಥಾಮೃತ ಸಾರ ಅಂತ ಯಾಕೆ ಹೆಸರಿಟ್ಟರು, ಅದು ಬಹಳ ಪ್ರಸಿದ್ಧ ಇದೆ. ಹರಿ ಅನ್ನುವಂತಹ ಹೆಸರು ಬಿಂಬರೂಪಕ್ಕೆ ಇರತಕ್ಕಂತಹ ಹೆಸರು. ಅಂದ್ರೆ ಯಾವುದೇ ಕಥೆ ಏನೇ ಯಾವುದೇ ವಿಷಯ ಬಂದಾಗಲೂ ಕೂಡ ಅದನ್ನ ಬಿಂಬರೂಪಕ್ಕೆ ಅನ್ವಯ ಮಾಡ್ಕೊಳ್ತಾ ಇದ್ದರೆ, ಈ ಕ್ಷಣದಲ್ಲಿ ಇಲ್ಲಿ ಇರತಕ್ಕಂತಹ ನನ್ನ ಜೊತೆಗೇ ಇರತಕ್ಕಂತಹ ಭಗವಂತನ ಮಹಿಮೆ ಇದು. ಈ ಏನ್ ನಾನು ಮಹಿಮೆ ಕೇಳ್ತಾ ಇದ್ದೀನಿ, ಏನ್ ಇದನ್ನು ಚಿಂತನೆ ಮಾಡ್ತಾ ಇದ್ದೇನೆ, ಇದು ತಕ್ಷಣವೇ ನನ್ನ ಫಲ ಕೊಡುತ್ತೆ, ನನ್ನಲ್ಲಿರ್ತಕ್ಕಂಥ ಪಾಪಗಳನ್ನೆಲ್ಲ ನಾಶ ಮಾಡುತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನು ಕೇಳ್ತಾ ಇದ್ದರೆ ಅದು ಸ್ವಾದು ಸ್ವಾದು ಪದೇ ಪದೇ ಅಂತ ಹೀಗೆ ಕೇಳಬೇಕು ಅಂತ ಅಡವಿ ಆಚಾರ್ಯ ಇವರೆಲ್ಲ ತಿಳಿಸ್ಕೊಟ್ಟಿರತಕ್ಕಂತಹ ಮಾರ್ಗ. ಎಚ್ಚ.